After a long long time ಇಷ್ಟು ನಕ್ಕಿದ್ ನಾನು ಒಂದು ಸಿನಿಮಾದಲ್ಲಿ. ಒಂದು ನನ್ನ ರೂಟ್ಗೆ ಒಂದು ಕನೆಕ್ಷನ್ ಇತ್ತು, ಮ್ಯಾಂಗ್ಳೂರಿಯನ್ ರೂಟ್ಸ್ಗೆ. And Rupesh, I have seen him since almost 13 years ನಾವು ಮೇ ಬಿ.
ಹೌದೌದು.
ರೂಪೇಶ್ ಅವ್ರ ಜರ್ನಿನ ನೋಡ್ಕೊಂಡು ಬಂದಿದ್ದೀನಿ, and I think he's one of the finest actors in the Kannada film industry.
Thank you so much.
Throughout the cinema, ನಿಜವಾಗ್ಲೂ ಇದೊಂದು ಜನರಲಿ ಅನ್ಕೊಂಡಿರ್ತೀರಾ ಪ್ರೀಮಿಯರ್ಗೆ ಬಂದು ಬಂದು ಒಂದು ರಿವ್ಯೂ ಹೇಳ್ಬೇಕಂತ ಹೇಳ್ತಾ ಇದ್ದೀನಿ ಅಂತ, ನಿಜವಾಗ್ಲೂ ಇಲ್ಲ. You have to come and watch. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಒಂದು ಸ್ಟ್ರೆಸ್ಫುಲ್ ವೀಕ್ ಅಂತ ಇರುತ್ತೆ ಗೊತ್ತಾ, ಆ ವೀಕೆಂಡ್ಗೆ ಬಂದು ಜೈ ನೋಡಿ. 100% ಆ 2 hours, 2 hours, 2.5 hours ಏನಿದೆ, ಥ್ರೂ ಔಟ್ ನೀವು ಅಷ್ಟು ನಗ್ತೀರಾ ಸಿನಿಮಾದಲ್ಲಿ.
2.5 hours.
And Adviti as usual, mic,
ಇಲ್ಲ.
Adviti as usual looks beautiful. ತುಂಬ ಎವ್ರಿ ಫ್ರೇಮಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ, and the technicians have done a great job. The music, the cinematography, everything is wonderful. Specially ನಮ್ಮ ಅರವಿಂದ್ ಅಣ್ಣ ಅವ್ರು ಬಂದಾಗ ಅಂತೂ I was so excited. ಎಷ್ಟು ಎಕ್ಸೈಟ್ಮೆಂಟ್ ಇತ್ತಂದ್ರೆ ಒಬ್ಬೊಬ್ರು ಬಂದಾಗ. ಮತ್ತೆ ನಾನು I think of course ತುಂಬ ಸಿನಿಮಾಗಳು ನೋಡ್ಕೊಂಡು ಬರ್ತಾ ಇದ್ದೀವಿ from past some years, but Jai is one cinema that everybody ನಿಮ್ಮ ಫ್ಯಾಮಿಲಿ ಜೊತೆ, it's not that okay friends ಜೊತೆನೆ ಬರ್ಬೇಕಂತ ಏನಿಲ್ಲ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ. ದಯವಿಟ್ಟು ಥಿಯೇಟರ್ಸ್ ಬಂದು ಸಿನಿಮಾ ನೋಡಿ. ಆ್ಯಂಡ್ ಇಂಥ ಸಿನಿಮಾನ ನಾವೆಲ್ಲರೂ ಗೆಲ್ಸ್ಬೇಕು. It is a request from me to the media as well. ಎಲ್ಲರೂ ಈ ಸಿನಿಮಾನ ಪ್ರಮೋಟ್ ಮಾಡಿ, ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಆಡಿಯನ್ಸ್ಗೆ ರೀಚ್ ಮಾಡಿಸಿ. And I think Jai will do a great job. Rupesh, congratulations once again.
Thank you so much. Thanks lot, thanks lot, thank you, thank you.
Congratulations. After a long long time ಇಷ್ಟು ನಕ್ಕಿದ್ ನಾನು ಒಂದು ಸಿನಿಮಾದಲ್ಲಿ. ಒಂದು ನನ್ನ ರೂಟ್ಗೆ ಒಂದು ಕನೆಕ್ಷನ್ ಇತ್ತು, ಮ್ಯಾಂಗ್ಳೂರಿಯನ್ ರೂಟ್ಸ್ಗೆ. And Rupesh, I have seen him since almost 13 years ನಾವು ಮೇ ಬಿ.
ಹೌದೌದು.
ರೂಪೇಶ್ ಅವ್ರ ಜರ್ನಿನ ನೋಡ್ಕೊಂಡು ಬಂದಿದ್ದೀನಿ, and I think he's one of the finest actors in the Kannada film industry.
Thank you so much.
Throughout the cinema, ನಿಜವಾಗ್ಲೂ ಇದೊಂದು ಜನರಲಿ ಅನ್ಕೊಂಡಿರ್ತೀರಾ ಪ್ರೀಮಿಯರ್ಗೆ ಬಂದು ಬಂದು ಒಂದು ರಿವ್ಯೂ ಹೇಳ್ಬೇಕಂತ ಹೇಳ್ತಾ ಇದ್ದೀನಿ ಅಂತ, ನಿಜವಾಗ್ಲೂ ಇಲ್ಲ. You have to come and watch. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಒಂದು ಸ್ಟ್ರೆಸ್ಫುಲ್ ವೀಕ್ ಅಂತ ಇರುತ್ತೆ ಗೊತ್ತಾ, ಆ ವೀಕೆಂಡ್ಗೆ ಬಂದು ಜೈ ನೋಡಿ. 100% ಆ 2 hours, 2 hours, 2.5 hours ಏನಿದೆ, ಥ್ರೂ ಔಟ್ ನೀವು ಅಷ್ಟು ನಗ್ತೀರಾ ಸಿನಿಮಾದಲ್ಲಿ.
2.5 hours.
And Adviti as usual, mic,
ಇಲ್ಲ.
Adviti as usual looks beautiful. ತುಂಬ ಎವ್ರಿ ಫ್ರೇಮಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ, and the technicians have done a great job. The music, the cinematography, everything is wonderful. Specially ನಮ್ಮ ಅರವಿಂದ್ ಅಣ್ಣ ಅವ್ರು ಬಂದಾಗ ಅಂತೂ I was so excited. ಎಷ್ಟು ಎಕ್ಸೈಟ್ಮೆಂಟ್ ಇತ್ತಂದ್ರೆ ಒಬ್ಬೊಬ್ರು ಬಂದಾಗ.
ಮತ್ತೆ ನಾನು I think of course ತುಂಬ ಸಿನಿಮಾಗಳು ನೋಡ್ಕೊಂಡು ಬರ್ತಾ ಇದ್ದೀವಿ from past some years, but Jai is one cinema that everybody ನಿಮ್ಮ ಫ್ಯಾಮಿಲಿ ಜೊತೆ, it's not that okay friends ಜೊತೆನೇ ಬರ್ಬೇಕಂತ ಏನಿಲ್ಲ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ. ದಯವಿಟ್ಟು ಥಿಯೇಟರ್ಸ್ ಬಂದು ಸಿನಿಮಾ ನೋಡಿ. ಆ್ಯಂಡ್ ಇಂಥ ಸಿನಿಮಾನ ನಾವೆಲ್ಲರೂ ಗೆಲ್ಲಿಸ್ಬೇಕು. It is a request from me to the media as well. ಎಲ್ಲರೂ ಈ ಸಿನಿಮಾನ ಪ್ರಮೋಟ್ ಮಾಡಿ, ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಆಡಿಯನ್ಸ್ಗೆ ರೀಚ್ ಮಾಡಿಸಿ. And I think Jai will do a great job. Rupesh, congratulations once again.
Thank you so much. Thanks thanks, thank you, thank you.
Congratulations.